ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ ವ್ಯಾಪ್ತಿಯಲ್ಲಿ ಸುಮಾರು 1.5 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವಲ್ಲಿ ನಮ್ಮ ಸರ್ಕಾರ ಎಲ್ಲಾ ರೀತಿಯಲ್ಲಿ ಸಿದ್ಧರಿದ್ದೇವೆ ಎಂದರು. ಇನ್ನು ಬಿಜೆಪಿ ಜೆಡಿಎಸ್ ಕೈಗೊಂಡಿರುವ ಮೈಸೂರು ಪಾದಯಾತ್ರೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಪ್ರಾರಂಭದಲ್ಲಿಯೇ ವಿಘ್ನಗಳಿಂದ ಮೈಸೂರು ಪಾದಯಾತ್ರೆ ಆರಂಭಿಸಿದ್ದು ದೋಸ್ತಿಗಳಲ್ಲಿ ಬಿರುಕು ಉಂಟಾಗಿದೆ. ಬಿಜೆಪಿಯಲ್ಲಿಯೂ ಸಹ ಒಳಜಗಳ ಪ್ರಾರಂಭವಾಗಿದ್ದು ಗುಂಪುಗಳಾಗಿ ವಿಭಜನೆಯಾಗಿದೆ. ಯಾವುದೇ ಒಂದು ದಾಖಲೆ ಇಲ್ಲದೆ ಸುಳ್ಳು ಆರೋಪ ಮಾಡಿ ರಾಜ್ಯ ಕಂಡ ಉತ್ತಮ ಜನಸ್ನೇಹಿ ಮುಖ್ಯಮಂತ್ರಿಯವರ ಆಡಳಿತವನ್ನ ಸಹಿಸಲಾರದೆ ಪಾದಯಾತ್ರೆ ಆರಂಭಿಸಿದ್ದಾರೆ. ಈ ಪಾದಯಾತ್ರೆಯಿಂದ ರಾಜ್ಯದ ಯಾರಿಗೂ ಅನುಕೂಲವಾಗುವುದಿಲ್ಲ ಎಂದರು. ಇನ್ನು ಕೇಂದ್ರ ಸರ್ಕಾರ ಮಾಡುತ್ತಿರುವ ತಾರತಮ್ಯ ಧೋರಣೆ ವಿರುದ್ಧ ಮಂಗಳವಾರ ಮಂಡ್ಯದಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಹೊಸಪೇಟೆಯಿಂದ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಭಾಗವಹಿಸಿ ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಅವರ ಕೈ ಬಲಪಡಿಸಲಿದ್ದೇವೆ. ರಾಜ್ಯದ ಜನ ಸಹ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದ್ರು ಯಾವುದೇ ಅನುದಾನ ನೀಡದೆ ಕೇವಲ ಆಂಧ್ರಪ್ರದೇಶ ಹಾಗೂ ಬಿಹಾರ ರಾಜ್ಯಗಳಿಗೆ ಅನುದಾನ ನೀಡಿ ಧೋರಣೆ ನಡೆಸುತ್ತಿದ್ದಾರೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಆರೋಪಿಸಿದರು.
ಇವತ್ತು ನಮ್ಮ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯಲ್ಲಿ ನಂದಗುಡಿ, ನೆಲವಾಗ್ಲು, ಇಟ್ಸಂದ್ರ ಗ್ರಾಮ ಪಂಚಾಯತಿಗಳಲ್ಲಿರ್ತಕ್ಕಂಥ ಸುಮಾರು 10-12 ಗ್ರಾಮಗಳಲ್ಲಿ 1.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ, ಗ್ರಾಮಗಳಲ್ಲಿ ಸಂಪರ್ಕದ ಸಿಸಿ ರಸ್ತೆ ಕಾಮಗಾರಿಗಳೇನವೆ ಅವೆಲ್ಲವಕ್ಕೂ ಕೂಡ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಆದಷ್ಟು ತುರ್ತಾಗಿ ಇಲ್ಲಿ ಮಾಡಬೇಕಾದಂಥ ಅಭಿವೃದ್ಧಿ ಕೆಲಸಗಳೆಲ್ಲವನ್ನು ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮಾಡಿಕೊಡೋಂಥ ಕೆಲಸ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಈ ಕಡೆಯಿಂದ ಇವತ್ತು ಮೈಸೂರು ಚಲೋ ಅಂತೇಳಿ ಏನೊಂದು ಪಾದಯಾತ್ರೆ ಪ್ರಾರಂಭವಾಗಿದೆ. ಪ್ರಾರಂಭದಲ್ಲೇ ವಿಘ್ನದಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಎರಡು ದೋಸ್ತಿಗಳೇನಿತ್ತು, ದೋಸ್ತಿಗಳ ಒಂದು ಭಿನ್ನಾಭಿಪ್ರಾಯದಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ದುರುದ್ದೇಶದಿಂದ ತುಂಬಿರಂಥ ಈ ಒಂದು ಯಾತ್ರೆ. ಯಾಕಂದರೆ ಯಾವುದೇ ಒಂದು ಸಾಕ್ಷಿ ಆಧಾರ ಏನೂ ಇಲ್ಲದೆ ಇವತ್ತೊಂದು ಸುಳ್ಳು ಆಪಾದನೆ ಮಾಡಿ ಈ ರಾಜ್ಯನೇ ಕಂಡಂಥ ಅತ್ಯಂತ ಜನ ಪ್ರಸಿದ್ಧಿಯಾಗಿರ್ತಕ್ಕಂಥ, ಜನಸ್ನೇಹಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಹೆಸರನ್ನ ಕೆಡಿಸ್ಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಣ್ಣವರ ಒಂದು ಪಾರದರ್ಶಕವಾದಂಥ ಆಡಳಿತನ ಸಹಿಸಲಾರದೆ ಇವತ್ತು ಅವರೊಂದು ಪಾದಯಾತ್ರೆಯನ್ನು ಹೊರಟಿದ್ದಾರೆ. ಪ್ರಾರಂಭದಲ್ಲೇ ವಿಘ್ನ ಆಗಿದೆ. ಈ ಒಂದು ಪಾದಯಾತ್ರೆಯಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯಾರೊಬ್ಬರಿಗೂ ಕೂಡ ಅನುಕೂಲ ಆಗಲ್ಲ. ಇವತ್ತು ಮಳೆಗಳಾಗ್ತಾ ಇದೆ, ಸಿದ್ದರಾಮಣ್ಣವ್ರ ಕಾಲದಲ್ಲಿ ಒಳ್ಳೆ ಬೆಳೆಗಳಾಗ್ತಾವೆ, ಬೇರೆ ಬೇರೆ ಕಡೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಗಮನ ಕೊಡೋದು ಬಿಟ್ಟು ಇವತ್ತು ರಾಜಕಾರಣಕ್ಕೋಸ್ಕರ ಮಾತ್ರ ಹೊರಟಿರ್ತಕ್ಕಂಥ ಈ ಒಂದು ಪಾದಯಾತ್ರೆ ಯಾವುದೇ ಕಾರಣಕ್ಕೂ ಯಶಸ್ವಿ ಕೂಡ ಆಗಲ್ಲ, ಯಾವುದೇ ಆದಂಥ ಒಂದು ಸಾಧನೆ ಕೂಡ ಮಾಡೋದಿಲ್ಲ. ಜೆಡಿಎಸ್ನ ಹುಡುಕು ದೇವನನ್ನೇ ಪ್ರಾರಂಭ ಆಗಿದೆ. ಇವತ್ತು ನೀವು ನೋಡ್ದಂಗೆ ಕುಮಾರಸ್ವಾಮಿ ಅವರು ಪ್ರೀತಮ್ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಪ್ರೀತಮ್ ಯಾರು ಅಂತ ಹೇಳಿದ್ರೆ ಅಲ್ಲಿ ಹಾಸನದಲ್ಲಿ ಅವರು ಬಿಜೆಪಿಯ ಒಬ್ಬ ಮಾಜಿ ಶಾಸಕರಾಗಿದ್ದಂಥವ್ರು. ಅವರ ಒಂದು ಏನು ಮೈತ್ರಿ ಇದೆ, ಆ ಮೈತ್ರಿಯಲ್ಲಿ ಇರ್ತಕ್ಕಂಥ ಅವರೊಬ್ಬರು. ಅವ್ರನ್ನೇ ಇವತ್ತು ಈ ರೀತಿಯಲ್ಲಿ ಪ್ರಾರಂಭ ಆಗಿ ಬರೀ ಬಿಜೆಪಿ ಜೆಡಿಎಸ್ ಮಧ್ಯೆ ಒಡಕಲ್ಲ, ಬಿಜೆಪಿ ಒಳಗೇನೆ ಕೂಡ ಒಡಕಾಗಿ ಇವತ್ತು ನಾವೆಲ್ಲ ನೋಡಿದಂಗೆ ಅಲ್ಲಿ ಬಸವರಾಜ್ ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಬಸವ ಕಲ್ಯಾಣದಿಂದ ಬಳ್ಳಾರಿವರೆಗೂ ಅವ್ರು ಬೇರೆ ಒಂದು ಪಾದಯಾತ್ರೆ ಹೊರಟವ್ರೆ, ಇಲ್ಲಿ ಬೇರೆ ಒಂದು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರು ಅಂತ ಹೊರಟದೆ. ಆ ಪಾದಯಾತ್ರೆ ಅಲ್ಲಿ ಕೂಡ ಭಿನ್ನಾಭಿಪ್ರಾಯ. ಆದ್ರಿಂದ ಇದು ಮನೆ ಮೂರು ಬಾಗ್ಲಾಗಿರ್ತಕ್ಕಂಥ ಒಂದು ಮೈತ್ರಿ ಪಕ್ಷಗಳಲ್ಲಿ ಯಾವುದೇ ಒಂದು ರೀತಿಯಾದಂಥ ಮಾಡಿದಂಥ ಆಪಾದನೆಯಲ್ಲಿ ಕೂಡ ಅರ್ಥ ಇಲ್ಲ. ಇವರ ಒಂದು ಹೋರಾಟ ಏನಿದೆ ಆ ಹೋರಾಟಕ್ಕೆ ಯಾವುದೋ ಒಂದು ಅರ್ಥ ಕೂಡ ಇಲ್ಲ. ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿರ್ತಕ್ಕಂಥ ತಾರತಮ್ಯಗಳ ವಿರುದ್ಧವಾಗಿ ನಾವು ಮಂಗಳವಾರದ ದಿನ ಮಂಡ್ಯದಲ್ಲಿ ನಡೆಯುವಂಥ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕಿಂದ ಜನ ಹೊರಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಪಕ್ಷದ ಕಡೆಯಿಂದ ಆದೇಶ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ತಾಲೂಕಿನ 300 ಹಳ್ಳಿ ಮತ್ತು ಟೌನಲ್ಲಿರ್ತಕ್ಕಂಥ 31 ವಾರ್ಡ್ಗಳಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರನ್ನ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ಈ ಒಂದು ಹೋರಾಟದಲ್ಲಿ ನಾವು ಒಂದು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಏನಿವತ್ತು ಕೇಂದ್ರ ಸರ್ಕಾರದಿಂದ ಕರ್ನಾಟಕ ರಾಜ್ಯಕ್ಕೆ ತಾರತಮ್ಯ ಆಗ್ತಾ ಇದೆ. ಇವತ್ತು 9 ಸಂಸದರನ್ನ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಮಾಡಿಕೊಟ್ಟಿದ್ರೆ, ಇವತ್ತು ಅದೇ ರೀತಿಯಲ್ಲಿ 17 ಸಂಸದರನ್ನ 19 ಸಂಸದರನ್ನ ಬಿಜೆಪಿಯಿಂದ ಆಯ್ಕೆ ಮಾಡಿಕೊಟ್ಟಿದೆ. 19 ಸಂಸದರಿಗೂ ಕೂಡ ಇವತ್ತು ಗೌರವ ಇಲ್ಲದೆ ಬಿಹಾರಕ್ಕೆ, ಆಂಧ್ರ ಪ್ರದೇಶಕ್ಕೆ ಅನುದಾನಗಳನ್ನ ಕೊಟ್ಟವ್ರು ಬಿಟ್ಟರೆ ಕರ್ನಾಟಕ ರಾಜ್ಯಕ್ಕೆ ಮತ್ತೊಮ್ಮೆ ಕೇಂದ್ರ ಸರ್ಕಾರದಿಂದ ಚಿಪ್ಪೆ ಆಗಿರೋದ್ರಿಂದ ಅದರ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ಮಂಡ್ಯ ಅಲ್ಲಿ ಒಂದು ಬೃಹತ್ ಸಮಾವೇಶ ಇದೆ. ಆ ಸಮಾವೇಶದಲ್ಲಿ ನಮ್ಮ ತಾಲೂಕಿನ ಜನ ಎಲ್ಲ ಕೂಡ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು. ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಕೈನ ನಾವು ಬಲಪಡಿಸಂತ ಕೆಲಸನ ಸನ್ಮಾನ್ಯ ಸಿದ್ದರಾಮಣ್ಣವರ ಭುಜಕ್ಕೆ, DK Shivakumar ಅಣ್ಣವರ ತೋಳ್ಗೆ ಬಲ ಕೊಡೋಂಥ ಕೆಲಸನ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಜನ ಮಾಡಬೇಕು. ಮಂಗಳವಾರದ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಹಕಾರ ಕೊಟ್ಟು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೀನಿ.